ಅಧ್ಯಕ್ಷರೇ, ಈಗ
ಎಲ್ಲ ಸದಸ್ಯರು ಬಹಳ ಒಂದು ಗಂಭೀರವಾದಂತಹ ವಿಷಯದ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ. ನಾನು ಮಾನ್ಯ ಗೃಹ ಸಚಿವರನ್ನ ಇದೇ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಡ್ರಗ್ ಪೆಡ್ಲರ್ಸ್ ಬೆಂಗಳೂರಿನಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. ಕಾಲೇಜಿನಲ್ಲಿ ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಬೇರೆ ಬೇರೆ ಶಾಲೆಗಳಲ್ಲೂ ಕೂಡ ಇದು ಜಾಸ್ತಿ ಆಗ್ತಾ ಇದೆ.
ಅದಕ್ಕೆ ಎಸ್ ಸರ್ ಬೇಗ ಮಾತಾಡಿ ಬನ್ನಿ.
ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಒಂದು ಒಳ್ಳೆ ಗಮನ ಕೊಟ್ಟಿದೆ, ಅದಕ್ಕೆ ನಾನು ಅಭಿನಂದಿಸ್ತೀನಿ ಗೃಹ ಇಲಾಖೆಯನ್ನ.
ಓಕೆ
ಆದ್ರೆ ಇನ್ನೂ ಹೆಚ್ಚಿನ ಒಂದು ಕಾಳಜಿಯನ್ನ ಇಲ್ಲಿ ತಗೊಳ್ಬೇಕು. ಇವತ್ತು ಬಹಳ ಮಕ್ಕಳು ಮಕ್ಕಳುಗಳು ಹಾಳಾಗ್ತಾ ಇದ್ದಾರೆ, ಇದ್ರ ಬಗ್ಗೆ ಒಂದು ವಿಶೇಷ ಗಮನ ಕೊಡಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಪ್ರಿಯಾಂಕ್
ಅಧ್ಯಕ್ಷರೇ, ಈಗ.
ಎಲ್ಲ ಸದಸ್ಯರು ಬಹಳ ಒಂದು ಗಂಭೀರವಾದಂತಹ ವಿಷಯದ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ. ನಾನು ಮಾನ್ಯ ಗೃಹ ಸಚಿವರನ್ನ ಇದೇ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಡ್ರಗ್ ಪೆಡ್ಲರ್ಸ್ ಬೆಂಗಳೂರಿನಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. ಕಾಲೇಜಿನಲ್ಲಿ ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಬೇರೆ ಬೇರೆ ಶಾಲೆಗಳಲ್ಲೂ ಕೂಡ ಇದು ಜಾಸ್ತಿ ಆಗ್ತಾ ಇದೆ.
ಅದಕ್ಕೆ ಎಸ್ ಸರ್ ಬೇಗ ಮಾತಾಡಿ ಬನ್ನಿ.
ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಒಂದು ಒಳ್ಳೆ ಗಮನ ಕೊಟ್ಟಿದೆ, ಅದಕ್ಕೆ ನಾನು ಅಭಿನಂದಿಸ್ತೀನಿ ಗೃಹ ಇಲಾಖೆಯನ್ನ.
ಓಕೆ
ಆದ್ರೆ ಇನ್ನೂ ಹೆಚ್ಚಿನ ಒಂದು ಕಾಳಜಿಯನ್ನ ಇಲ್ಲಿ ತಗೊಳ್ಬೇಕು. ಇವತ್ತು ಬಹಳ ಮಕ್ಕಳು ಮಕ್ಕಳುಗಳು ಹಾಳಾಗ್ತಾ ಇದ್ದಾರೆ, ಇದ್ರ ಬಗ್ಗೆ ಒಂದು ವಿಶೇಷ ಗಮನ ಕೊಡಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಪ್ರಿಯಾಂಕ್.